ತುಮಕೂರಿನಲ್ಲಿ wheeling ಮಾಡಿದ್ದಂತಹ ಪುಂಡರನ್ನ ಕೊನೆಗೂ ಇದೀಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಎಸ್, ಈಗ ಪುಂಡರು ಖಾಕಿ ಬಲೆಯಲ್ಲಿದ್ದಾರೆ. ಇದು ಜೀ ಕನ್ನಡ ನ್ಯೂಸ್ನ ಇಂಪ್ಯಾಕ್ಟ್ ಸ್ಟೋರಿ ಅಂತಾನೆ ಹೇಳಬಹುದು. ನಿನ್ನೆ ಈ ಕುರಿತಾಗಿ ನಿಮ್ಮ zee Kannada news ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಈಗ ವರದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಖಾಕಿ ಫುಲ್ ಅಲರ್ಟ್ ಆಗಿ ಏಳು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದಾಗಿದೆ. ಶಾಹಿದ್, ಸಲ್ಮಾನ್, ಸಾದತ್, ನಸೀಬುಲ್ಲಾ ಹಾಗೆ ಸಾದಿಕ್ ಪಾಷಾ, ಇನ್ನು ಫದ್ದೀನ್, ಇಸ್ಮಾಯಿಲ್ ಬಿನ್ ನಾಸೀರ್ ಈ ಏಳು ಮಂದಿ ಬಂಧಿತ ಆರೋಪಿಗಳು. ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ರೀತಿಯ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ನಿನ್ನೆ ಕೊರಟಗೆರೆ ತುಮಕೂರು ರಸ್ತೆಯ ಬಳಿ ಈ ಪುಂಡರು bike wheeling ಅನ್ನ ಮಾಡಿರ್ತಾರೆ. ಇನ್ನು ಹಿಂದೆ ಬರ್ತಾ ಇದ್ದಂತಹ ಬೇರೊಬ್ಬ ವಾಹನ ಸವಾರರು ಅವರ ಮೊಬೈಲ್ನಲ್ಲಿ ಆ wheeling ದೃಶ್ಯಾವಳಿಗಳನ್ನ ಕೂಡ ಸೆರೆ ಹಿಡಿದಿದ್ರು. ಇನ್ನು Koratagere P S I Manjunath B ತಂಡ wheeling ಪುಂಡರನ್ನ ಈಗ ಕೊನೆಗೂ ಪತ್ತೆ ಹಚ್ಚಿ ಬಂಧಿಸಿದೆ. ಪುಂಡರ ವಿರುದ್ಧ ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ರೀತಿಯ ಕಾನೂನು ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಎಲ್ಲರೂ ಕೂಡ ಯುವಕರು, ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಯುವಕರು ಇವರೆಲ್ಲರೂ ಕೂಡ. ಸೊ ಇವರು ನಿನ್ನೆ ಕೊರಟಗೆರೆ ತುಮಕೂರು ರಸ್ತೆಯ ಬಳಿ ಹುಚ್ಚಾಟವನ್ನ ಮೆರೆದಿರ್ತಾರೆ. ಸೊ ಹಿಂದೆ ಬರ್ತಾ ಇದ್ದಂತಹ ವಾಹನ ಸವಾರರೊಬ್ಬರು ಈ ದೃಶ್ಯಾವಳಿಗಳನ್ನೆಲ್ಲ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದ್ದಾರೆ. ತದನಂತರ ಇದು ಪೊಲೀಸರ ಗಮನಕ್ಕೂ ಕೂಡ ಬರುತ್ತೆ. ಇನ್ನು ಪೊಲೀಸರು ಪುಂಡರ ಬೆನ್ನು ಬಿದ್ದು ಈಗ ಫೈನಲಿ ಏಳು ಮಂದಿಯನ್ನ ಬಂಧಿಸಿದ್ದಾರೆ. ಈ ಕುರಿತಾಗಿ ನಿಮ್ಮ zee Kannada news ವರದಿಯನ್ನ ಕೂಡ ಬಿತ್ತರಿಸಿತ್ತು. ಇನ್ನು ವರದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಖಾಕಿ ಅಲರ್ಟ್ ಆಗಿ ಈಗ ಈ ಪುಂಡರನ್ನ ಬಂಧಿಸಿದ್ದಾರೆ. ಹತ್ತೊಂಬತ್ತು ವರ್ಷದ ಶಾಹಿದ್, ಇಪ್ಪತ್ತು ವರ್ಷದ ಸಲ್ಮಾನ್, ಇಪ್ಪತ್ತು ವರ್ಷದ ಸಾದತ್. ನೋಡಿ, ಎಲ್ಲರೂ ಕೂಡ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಯುವಕರೇ. ಇನ್ನು ಇಸ್ಮಾಯಿಲ್ ಬಿನ್ ನಾಜಿರ್ ಹಾಗೆ ನಸೀಬ್ ಉಲ್ಲಾ, ಸಾದಿಕ್ ಪಾಷಾ ಬಂಧಿತರು. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Yogesh. Yogesh, good morning. Finally ನಿನ್ನೆ ಏನು ಹುಚ್ಚಾಟ ಮೆರೆದಿದ್ದಂತಹ ಪುಂಡರು ಈಗ ಪೊಲೀಸರ ವಶದಲ್ಲಿದ್ದಾರೆ. ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಅವರನ್ನ ಎಲ್ಲ ಬಂಧಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಇದು ಸಾರ್ವಜನಿಕರು ಕೂಡ ಮತ್ತು ಸಹ ಪ್ರಯಾಣಿಕರು ಸಾಕಷ್ಟು ತೊಂದರೆ ಕೊಡ್ತಾ ಇತ್ತು. ಈ ಸಂಬಂಧಪಟ್ಟಂಗೆ ಒಂದಷ್ಟು ಸಾರ್ವಜನಿಕರೇ ವಿಡಿಯೋಗಳನ್ನ ತೆಗೆದು ಆ, ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಮತ್ತು ಸಂಬಂಧಪಟ್ಟ ಪೊಲೀಸರಿಗೆ ಕೊಟ್ಟಿದ್ರು. ಹಾಗಾಗಿ ಏನು ಆ, ನಮ್ಮಲ್ಲೂ ಕೂಡ ಪ್ರಸಾರ ವರದಿ ಪ್ರಸಾರ ಆಗಿತ್ತು. ವರದಿ ಪ್ರಸಾರ ಕೆಲವೇ ಗಂಟೆಗಳಲ್ಲಿ ಏನು ಏಳು ಮಂದಿಯ wheeling ಹುಚ್ಚಾಟ ನಡೆಸಿದ್ರು, ಆ ಯುವಕರನ್ನ ಪೊಲೀಸರು ವಶಕ್ಕೆ ಪಡೆದು ಆ, ಬಂಧಿಸಿದ್ದಾರೆ. ಯಾಕಂದ್ರೆ ಇದು ತುಮಕೂರಿನ ಕೊರಟಗೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಅಜ್ಜೆಹಳ್ಳಿ ಅಲ್ಲಿ ಅಲ್ಲಿ ಗ್ರಾಮದಲ್ಲಿ ನಡೆದಿದ್ದು. ಈ ಸಂಬಂಧಪಟ್ಟಂಗೆ ಏಳು ಮಂದಿಯನ್ನ ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದು ಇವರು ಬಂಧಿತರು ಏನು ತುಮಕೂರು ತಾಲೂಕಿನ ಗೆರೆಹಳ್ಳಿಯ ಆ, ಶಾಹಿದ್, ಸಲ್ಮಾನ್, ಆ, ಸಾದತ್, ನಸೀರುಲ್ಲಾ ಮತ್ತು ಸಾದಿಕ್ ಮತ್ತು ಶಫೀದ್ ಆ, ಖಾನ್ ಅಂತ ಅನ್ನೋದು ಗೊತ್ತಾಗಿದೆ. ಇವ್ರು ಏನಂದ್ರೆ ಕ- ಕೆಲವು ದಿನಗಳಿಂದ ಇದೇ ರೀತಿ ಹೈವೇಗಳಲ್ಲಿ, ಹೆದ್ದಾರಿಗಳಲ್ಲಿ ಆ, ಇತರರಿಗೆ ತೊಂದರೆ ಕೊಟ್ಕೊಂತ wheeling ಮಾಡ್ತಾ ಇದ್ರು. ಇದು ಕೇವಲ ತುಮ್- ಕೊರಟಗೆರೆ ಅಷ್ಟೇ ಅಲ್ಲ, ಇತ್ತೀಚೆಗೆ tumkuru ನಗರ, ಕುಣಿಗಲ್ ಸೇರಿದಂತೆ ಜಿಲ್ಲೆ ಎಲ್ಲಾ ಭಾಗಗಳ ಈ ತರದೊಂದು ಹುಚ್ಚಾಟ ಹೆಚ್ಚಾಗಿದೆ. ಹಾಗಾಗಿ ಪೊಲೀಸರು ಬಿಗಿ ಆ, ಕ್ರಮ ತೆಗೆದುಕೊಳ್ಬೇಕು ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ. ಈ wheeling ಮಾಡುವಂತ ಸಂದರ್ಭ ಪೊಲೀಸರು ದಾಳಿ ಮಾಡಿದ್ರೆ ಅವರು ಅಪಾಯಕ್ಕೆ ಸಿಲುಕುವ ಸಾಧ್ಯತೆ ಅನ್ನೋ ಕಾರಣಕ್ಕಾಗಿ ಪೊಲೀಸರು ಕೂಡ ನೋಡಿದ್ರು ನೋಡದ ನಂತರ ಆಯ್ತು. ಹೀಗಾಗಿ ಈ ಸಾರ್ವಜನಿಕರು ಈಗ ವಿಡಿಯೋ ಕೊಟ್ಟಿದ್ರೆ ಅವರ ವಶಕ್ಕೆ ತೆಗೆದುಕೊಂಡು ಆ, ಕ್ರಮ ಕೈಗೊಂಡಿದ್ದಾರೆ. ಮಧು.
ಎಸ್, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.